ಇದೇನು ಗಜಮಾ ಎಂದರೆ?
ಏ ಮಾಸ್ತರ, ಏ ಮಾಕ ಪೇಲ್ವೆ.
ಏನಾತು? ಹ?
ಏ ಮಾಸ್ತರ, ಇದ್ರಾಗ ಉತ್ತರ ಕೊಟ್ಟಾರ.
ಏನಾತು? ಏನ್ ಕೊಟ್ಟಾರ?
ಕೊಟ್ಟಾರ ಇದ್ರಾಗ. ಅದ್ರ ಕೊಟ್ಟಿಲ್ಲ.
ಏನ್ ಕೊಟ್ಟಾರ? ಇದ್ರಾಗ ಗಜಮ ಎಂದರೇನು?
ಇದ್ರಾಗ ಏನ್ ಕೊಟ್ಟಾರ ಗೊತ್ತಿಲ್ಲ?
ಏನ?
ಗಜಮ ಅಂದ್ರ ಗಜ ಗಜ ಮಾಡಿದ್ರೆ ಇವರು.
ಹ? ಏ, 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 ಮಗಳ, ಆ ಉತ್ತರ ಬೇರೆ ಐತ್ ನೋಡ. ಆ ಮಗಳ, ಉತ್ತರ ನೋಡಲ್ಲ ಮಗಳ. ಎರಡು ಆನೆಗಳ ನಡುವೆ ಯುದ್ಧ ನಡೆದಾಗ ಅಂತ ಆಯ್ತು ಆ ಮಗಳ.
ಮತ್ತೆ ಮನುಷ್ಯರು ಕೊಡಿದ ಬೇಡ.
ಕಾರ್ಗಿಲ್ ಯುದ್ಧ.
ಏನಾತವಿ?
ಎಷ್ಟು ಜಲ್ದಿ ಅವೇನ ಮಾಡ್ಬಿಟ್ಟೆ ಎಲ್ಲರಿಗೆ.
ಅಲ್ಲ, ಏನ ಅಂದಿ?
ನನ್ನ ಗಂಡ,
ದುಃಖಲ್ಲೇ ಹೇಳ್ಬೇಕು, ಹ್ಯಾಂಗ ಗಾಂಡ ಸತ್ತಾನ?
ನನ್ನ ಗಂಡ ಹೋದ.
ಯಾಕೆ ಚಿಂತೆ ಮಾಡ್ತೀನಿ ಅದಿಲ್ಲ.
ಮತ್ತೆ ನಾನು ಗಂಡ ಸದನ, ನಾನು ಕೊಂಡ ಕೋಲಾಟ ಆಡವೇನು? ನಾನು ಗಂಡ ಸದನ. I Lakshmi.
ಏ, ಏ, ಎಲ್ಲಿದಲ್ಲ ಒಟ್ಟ ಇಲ್ಲಿ ಎದಕ್ ಬಂದಿಲ್ಲ?
ಕಾಮಿಡಿ ಮಾಡಕ್ ಬಂದ ಸರ್, ಕಾಮಿಡಿ.
ಮತ್ತೆ ಡ್ಯಾನ್ಸ್ ಹಾಕ್ ಮಾಡಕತ್ತಿ ಮಗಳ.
ಫಸ್ಟ್ ಬಿಲ್ಡಪ್ ಅದು.
ಬಿಲ್ಡಪ್.
ಹಾ ರೀ.
ಸವಾಶ್, ಏನ್ ನಿನ್ ಹೆಸರು ಹೇಳ.
ಹೇಳ್ಬೇಕಾ? Googly sir, googly.
ಏನ?
Googly, googly.
Googly?
ಹಾ.
ನೋಡಕ್ ಮಗ ಮುಂಗ್ಲಿ ಇದ್ದಾಗ ಗೂಗ್ಲಿ ಐತಿ. ಇದ್ಯಾತ ಹೆಸರು ಇದು?
ನಮ್ಮ I lover ton ಇದು.
ಆ ನಿಮ್ಮ I lover.
ಹಾ.
ಏನ್ ಕೆಲಸ ಮಾಡ್ತಿ?
ಶೇಂಗಾ ಹರಿತನ.
ಅ, ಎಲ್ಲಿ?
ಈ ಕಡೆ ಹಿಂದೆ ಸುಡಗಾಡ್ದಾಗ.
ಏ, ಸುಡಗಾಡ್ದಾಗ ಯಾವಾರ ಶೇಂಗಾ ಬಿತ್ತಾನ ಆ ಮಗನ?
ಬೇಕಾದ್ರೆ ಬಾಲ ಶೆಟ್ಟಿಗೆ ತೋರಿಸ್ತಾನ.
ಅ, ಅಲ್ಲ ಮಗಳ, ನಿನ್ ಹೆಸರು ಹೆಂಗಿರ್ಬೇಕಾರ ನಿಮ್ಮ ಅಪ್ಪನ ಹೆಸರು ಹೆಂಗೈತಿ ಮಗಳ?
ನಮ್ಮ ಅಪ್ಪನ ಹೆಸರ ಹರಿಬಾ.
ಹಾ. ಐ ಏನ ಮಗಳ?
ಹರಿಬಾ.
ಐ ಏನದ?
ಹರಿಬಾ. ಸರ, ನಮ್ಮ ಅಪ್ಪನ ಹೆಸರು ಹರಿಬಾಬು.
ಹರಿಬಾಬು.
ಹಾ, ಎಲ್ಲಾರ ಬಾಯ ಸಿಕ್ ಶಾರ್ಟ್ ಕಟ್ ಹರಿಬಾ.
ಅ, ಅಲ್ಲ ಮಗಳ.
ಹರಿಬಾ.
I ಹೋಲ ಬಿಡ ಮಗಳ. ಏನ್ ಕೆಲಸ ಮಾಡ್ತಿ?
ಕುರಿ ಕಾಯ್ತಲ್ ಸರ್.
ಕುರಿ ಕಾಯ್ತಿ?
ಹಾ ರೀ.
ಕುರಿಗೆ ಏನ್ ತಿನ್ನಿಸ್ತಿ?
ಕರಿ ಕುರಿ, ಬಿಳಿ ಕುರಿ.
ಯಾಡ?
ಎರಡದಾವ.
ಈ ಬಿಳಿ ಕುರಿಗೆ ಏನ್ ತಿನ್ನಿಸ್ತಿ?
ಹುಲ್ಲು.
ಮತ್ ಕರಿ ಕುರಿಗೆ?
ಅದಕ್ಕೂ ಹುಲ್ಲು.
ಈ ಕುರಿ ಎಲ್ಲಿ ಕಟ್ಟಿ ಹಾಕ್ತಿ?
ಕರಿ ಕುರಿ, ಬಿಳಿ ಕುರಿ.
ಬಿಳಿ ಕುರಿ ಎಲ್ಲಿ ಕಟ್ಟಿ ಹಾಕ್ತಿ?
ಮನೆ ಮುಂದ.
ಮತ್ ಕರಿ ಕುರಿ?
ಮನೆ ಮುಂದೆ ಗೊಟ್ಟಿಕ್ಕ.
ಏಯ್ ಮಗನ, ಬೆಳಗ್ಗೆ ಎದ್ದ ತಕ್ಷಣ ಪೇಪರ್ ಓದು ಕಲಿ ಮಗನ, ಜನರಲ್ ನಾಲೆಜ್ ಬರ್ತೈತೆ.
ಬೆಳಗ್ಗೆ ಎದ್ದು ಪೇಪರ್ ಓದಿದ್ರ ಜನರೇಟರ್ ಬರ್ತೈತೆ.
ಏ ಜನರೇಟರ್ ಅಲ್ಲ ಮಗನ, ಜನರಲ್ ನಾಲೆಜ.
ಎಲ್ಲಿ ಸಿಗ್ತಾವ?
ಹೋಗಲ್ ಕಿರಾಣಿ ಅಂಗಡಿ ಸಿಗ್ತಾವ ಹೋಗ್.
ಹತ್ತು ರೂಪಾಯಿ ತಗೊಂಡು ಬಾ ಹೋಗು.
ಏ ಎಲ್ಲಿ ಅವದಿಲ್ಲ ಜನರಲ್ ನಾಲೆಜ್ ಅಂದ್ರೆ ನೋಡಿ ತಿಳ್ಕೊಬೇಕು ಮಗನ. ನೋಡಿರಿ ಎಷ್ಟು ಅದ್ಭುತವಾದ ಕಾರ್ಯಕ್ರಮ ಮಾಡಾಕತ್ತಾರ, ಎಷ್ಟು ಜನಸಂಖ್ಯೆ ಬಂದೈತಿ ಮಗನ. ಪೇಪರ್ದಾಗ ಕೊಟ್ಟರು ಪೇಪರ್ ಓದ್ತಂತ ತಡಿ.
ಅಯ್ಯಯ್ಯೋ ಮಾಸ್ತರ, ಇಸ್ಕಿ ಮಾಕ ನಿಜಕ್ಕ.
ಅ, ಅ, ತಗೋ ಕಾಲಾನ ತಗೋ.
ನೀನು ಪೇಪರ್ ತಂದಿ?
ಹೌದು ಹೌದು.
ಎಲ್ಲಿ ಕಟಗಿಡ ತಂದೆ, ಕಿರಾಣಿ ಅಂಗಡಿ ತಂದೆ?
ಪೇಪರ್ ಎಲ್ಲಿ ಸಿಗ್ತಾವ ಮಗನ?
ನಮ್ ಕಡೆ ಫಸ್ಟ್ ಸಿಗ ಕಟಗಿಡ ಸಿಗ್ತಾವ.
ಮಗನ ನಾ ಓದ್ತಂತ ತಡಿ.
ಸರ್, ಫಸ್ಟ್ ನಾವು ತನ. ಮೊದಲ ಗುರು, ಆಮೇಲೆ ಶಿಷ್ಯ.
ಹಾ. ಉಲ್ಟಾ ಹುಟ್ಟಿ ಎಲ್ಲಿ?
ಮತ್ತ ಇದೊಂದ್ ಸಲ ಹಾಕೊಂಡ್ ಬಿಡು ಸರ.
ಮೊದಲು ಗುರು ಆಮೇಲೆ ಶಿಷ್ಯ. ಹಂಗ್ಯಾಂಗ ಆಕೈತಿ? ನಾ ಓದ್ತಂತ ತಡಿ.
ಸರ್, ಫಸ್ಟ್ ನಾ ನಾ ನಾ
ನಾ ಓದ್ತಂಗ. ನಾ ಓದ್ತಂತ ತಡಿ. ನಾ ಓದ್ ಆ ಚಡ್ಡಿ ಹರ್ಕೊಂಡಿಲ್ಲ ಮಗನ.
ಗಟ್ಟಿ ಐತದು. ನೀವು ಒಬ್ಬ ತಂದೇನ?
ಹೌದು ಬಿಡು. ಹೌದು.
ನಾನು ತಂದ್ರಪ್ಪ.
ನೀನು ತಂದೆ?
ಹಾ.
ಎಲ್ಲಿ ತಂದೆ?
ಇಲ್ಲೈತಿ.
ಅಲ್ಲಿ.
ಹಾ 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 ಮಗನ ಎಲ್ಲಿ ತುಳು ಮಾಡ್ಕೊಂಡ್ ಬಂದಿ ಯಾರಿಗ್ ಗೊತ್ತು.
ಆ ಐದು ರೂಪಾಯಿ ತಂದನಪ್ಪ.
ಪೇಪರ್ ಯಾವುದು? ವಿಜಯವಾಣಿ.
ಉದಯವಾಣಿ.
ಇದೇನು ಕರ್ನಾಟಕ ರಾಜ್ಯ ಸರ್ಕಾರ.
ಬಣ್ಣ ಬಣ್ಣಗಳಲ್ಲಿ ಮಾರಾಟ.
ಹಿಂದಿಂದ ಓದುವ ಮಗನ.
ನಾ ಮುಂದಿದ್ದವ.
ಇದೇನು ನೀರಿಗಾಗಿ ಪರದಾಟ.
ಸಮುದ್ರದಲ್ಲಿ ಹೊಡೆದಾಟ.
ಲೇ ಮಗನ, ಹಿಂದಿಂದ ಓದು.
ನಾ ಮುಂದಿದ್ದವ.
ಇದೇನು ಭಾರತ ದೇಶದಲ್ಲಿ ಆ ಭಾರತ ದೇಶದ ಕರ್ನಾಟಕ ಹೆಂಗ್ ನಾಪತ್ತಾಕತ್ತ ಮಗನ?
ಕರ್ನಾಟಕ ನಾಪತ್ಯ. ನಿನ್ ಗೊತ್ತಿಲ್ಲ, ಮೊನ್ನೆ ಮುಗುಳು ಕೊಡ್ದಾಗ ಹೊಳಿ ಬಂದು ನೀರು ಬಂದು ಸುದೀಪ್ ಹೇಳೋರ ಮನಿ ಮುನಿಗೊತ್ತ ವಾಟ್ಸಪ್ ಬಿಟ್ಟಿದ್ದ.
ಆ ಹಾ ನೀ ಯಾವ ನೋಡಕ್ ಹೋಗಿದ್ದೆ ಅಲ್ಲ ಮಗನ. ಇದೇನು ಹನಿಗುಡಿ ಹಳ್ಳ.
ನಿಮ್ಮಪ್ಪ ಕಳ್ಳ
ಲೇ ಮಗನ, ಹಿಂದಿದ್ದು ಓದು. ಇದೇನು ಅಮ್ಮನ ತೋಳಿನಲ್ಲಿ.
ಲಬಲ ಹಿಂದೆ ಗಟಾರಿಲಲ್ಲಿ.
ಇದೇನು ಗಜಮ ಎಂದರೆ
ಏ ಮಾಸ್ತರ, ಏ ಮಾಕ ಪೇಲ್ವೆ.
ಏನಾತು?
ಏ ಮಾಸ್ತರ, ಇದ್ರಾಗ ಉತ್ತರ ಕೊಟ್ಟಾರ ಕೊಟ್ಟಾರ ಇದ್ರಾಗ ಅದ್ರ ಕೊಟ್ಟಿಲ್ಲ.
ಏನಾತು? ಏನ್ ಕೊಟ್ಟಾರ? ಏನ್ ಕೊಟ್ಟಾರ ಇದ್ರಾಗ? ಗಜಮ ಎಂದರೇನು?
ಇದ್ರಾಗ ಏನ್ ಕೊಟ್ಟಾರ ಗೊತ್ತಿಲ್ಲ?
ಏನ?
ಗಜಮ ಅಂದ್ರ ಗಜ ಗಜ ಮಾಡಿದ್ರೆ ನೂರು.
ಮಗಳ, ಆ ಉತ್ತರ ಬೇರೆ ಐತ್ ನೋಡ ಆ ಮಗಳ. ಉತ್ತರ ನೋಡಲ್ಲ ಮಗಳ, ಎರಡು ಆನೆಗಳ ನಡುವೆ ಯುದ್ಧ ನಡೆದಾಗ ಅಂತ ಆಯ್ತು ಆ ಮಗಳ.
ಮತ್ತೆ ಬಲ್ಸಾರ ಕೊಡಿದ್ಮೇಲ
ಕಾರ್ಗಿಲ್ ಯುದ್ಧ. ಇದೇನು ನೇಣು ಬಿಗಿದು ಆತ್ಮಹತ್ಯೆ.
ಆ ಹಗ್ಗ ತಂದು ಕೊಟ್ಟವ್ರಿಗೆ ತುಂಬಾ ತುಂಬಾ ಧನ್ಯವಾದಗಳು.
ಇದೇನು ಹುಡುಗಿಯರ ಬಗ್ಗೆ ಕೊಟ್ಟಾರಲ್ಲ, ಹುಡುಗಿಯರನ್ನು ಚುಡಾಯಿಸಿದವರಿಗೆ
ರಾಷ್ಟ್ರಪತಿ ಸನ್ಮಾನ
ಅಲ್ಲ ಮಗನ.
ಅಂತ ಬರೀ ಯಾವ ಪರವಾಗಿ ಅದಾವಿಲ್ಲ ಅದಾವ.
ಅದ ಅದ
ಚುಡಾವ್ ಚುಡಾವ್ ಇಸ್ಕಿ ಮಾಕ ಚುಡಾವ್ ಕ್ಯಾ ಹೋನಿ ಕಾಯ್ ಚುಡಾವ್.
ಹ್ಮ್
ನಾ ಹಿಂದ ಅದನ್ನ ಸಪೋರ್ಟ್ ಚುಡಾಯಿಸ್ರಿ ಚುಡಾಯಿಸ್ರಿ. ಜಾತ್ರೆ ಯಾವ ಪರವಾಗಿ ಬಂದಾವಿಲ್ಲ, ಹೋಗಿದ್ ಹೋಗ್ಯ ಹೋಗ್ಯಾವ ಹೊಳ್ಳಿ ಬಂದಾವಿಲ್ಲ. ಪಾರವಾಳ ಇದ್ದವ್ರಿಗೆ ಒಂದು ಮಾತು ಹೇಳ್ತಾನು, ಚುಡಾಯಿಸ್ರಿ ಹಿಂದ ಸಪೋರ್ಟ್ ಹೋತನು. ಬಡ್ಯಾಕ್ ಬಂದ್ರೆ ಹಿಂದದನು, ಮನೆ ಮಠ ಬಡ್ಯಾಕ್ ಬಂದ್ರೆ ಕಾಲು ಬಡ್ಡೆ ಹಾಸಿ ಬರವನ.
ಅಂತ ಮಗನ ಹೇಳಿ. ಇದೇನು ಮಳೆಯಲ್ಲಿ ಬಿಸಿ ಬಿಸಿ ಬೋಂಡ.
ನಿಮ್ಮ ಅಜ್ಜಿ ಪಿಂಡ.
ಏಡ ಮಗನ, ಪೇಪರ್ ಓದು ಸಾಕು. ಒಂದ್ ಎರಡು ಪ್ರಶ್ನೆ ಕೇಳ್ತಾರೆ, ಕರೆಕ್ಟಾಗಿ ಉತ್ತರ ಕೊಡ ಮಗನ.
ನನಗ್ ಪ್ರಶ್ನೆ ಕ್ಯಾಕೆ ಪುಸ್ತ ಪುಚ್ಚ
ಹಾ, ನಾ ಪೂಸ್ತು ಲಿಗೀಚ್. ಏನಿಲ್ಲ, ಸಿಂಪಲ್ ಪ್ರಶ್ನೆ. ಗಾದೆ ಮಾತಂದ್ರೆ ಏನು?
ಸರ್ ಗಾದೆ ಮಾತಂದ್ರ ಜಾತ್ರೆಗ ನಮ್ಮ ಅಂತಂದ್ರ ಪಾರಿವಾಳ ಬಂದಾವು, ಮತ್ತ ನಮ್ಮ ಯಾವ ಪಾರಿವಾಳ ಬಂದಾವ?
ಹಾ, ಹೌದು. ನಮ್ಮ ನೋಡಲಿ, ಆ ಒಂದು ಎರಡು ದಾವ ನೋಡ, ಒಂದು ಒಳಗೈತಿ.
ಎರಡು ಅದಾವನ ಸಾಕ, ಎರಡ ವರ್ಷ ಆಗ್ತಾನ.
ಹಾ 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 ನೋಡಲಿ
ಲಗ್ತಾಳ ಲಸ್ವ ಹೆಂಗ ಲಗ್ತಾಳ ಲಗ್ತಾಳ. ಹಲ್ಲು ನೋಡ, ಹಲ್ಲು ಪೈಕಲ್ಲಿ ಕಲ್ಲಾಗ್ಯಾವ.
ಲಾ ಮಗನ, ನಿನ್ನೂರ ಏನ್ ಸುದ್ದದಾವ ಮಗನ?
ಲಿಫ್ಟ್ ಉಪ್ಪಷ್ಟಲ್ಲಿ ಉಪ್ಪಿದ್ಯಾ?
ಬಾ ತೋರಿಸ್ತೀನಿ ಉಪ್ಪು.
ಲಿಂಡ ನೋಡು, ಕೊರ್ಲಿ ಕಲ್ಲಾಗ್ಯಾವ.
ಹಾ ಅಲ್ಲ ಮಗನ.
ಆ ಹಾಡ್ತಲ ಆಕಿಗೋಸ್ಕರ ಹಾಡಾಡ್ತಲ.
ಹಾ ಹಾಡ್ತಿ ಲಕ್ಷ್ಮಿಗೋಸ್ಕರ ಹಾಡ.
ಏ ಲಕ್ಷ್ಮಿಗೋಸ್ಕರ ಪಿದಾ ಆಗ್ಬೇಕಿ ರೋಮಾಂಚನ.
ಹೂ ಹಾಡಪ್ಪ, ಬಾಯಿಲಿ ಹಾಡ್ತೀಯ?
ಆ ಹಾಡ್ತನ.
ಹಾಡ ಹಾಡು. ಹಾ ಯಪ್ಪ ಬ್ಯಾಡಾಗಪ್ಪ.
ಎಲ್ಲಿ ಬಂಕ್ ಹೋಗ್ಬರ ತಂಡ ಬಂಕಿಲ್ಲ ಬಂದಾಗೈತಿ. ಒಮ್ಮೆ ಡೈರೆಕ್ಟ್ ಗಜಮಾನ ಬಾಂಕ್ ಗಿಂಕ್ ಏನೂ ಇಲ್ಲ ಗಜಮಾನ ಹಾಡ್ಲ ಯಾಕೆ ಗಸರ ಹಾಡಾಡ್ತಲ್ಲ.
ಹಾಡ್ ಹಾಡಪ್ಪ.
ಏ ಲಸಬಾವ ಈ ಕಡೆ ಚೂಡು ಇಲ್ಲಾಂದ್ರೆ ಭೌಂಕ
ಹಾ ಹಾಡು. ಹಾ
ಈ ಕಡೆ ಚೂಡು ಹಾಡ್ತಲ್ಲ.
ಹಾಡ್ ಹಾಡು. ಹಾ
ಕಾತಿ ಬಳ್ಳಿ ಚುಕ್ಕಿ ಹಂಗ ಹಳದಾಗ ತೊಳೆದ ಬುದ್ಧಿಲಗ ಏ ಲಕ್ಷ್ಮಿ ಬಿಲಾಲ್ ಗಟ್ಟೆ ಹೇಳ್ತಾಲ ಮನಸೈತಿ ಕಿಬಾಲ. ಏ ಏ ಸೈಡ್ ಸರಿ ಕಾಕ, ಸೈಡ್ ಸರಿ, ಸೈಡ್ ಸರಿ, ಸರಿ ಸೈಡ್ ಸರಿ, ಸೈಡ್ ಸರಿ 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 ಸೈಡ್ ಸರಿ ಬೊಂಕ್ ಬೊಂಕ್.
ಏ ಏ ಏ ಏ ಮಗನ ಮಾತಾವನ ಮಗನ, ಅದೆಲ್ಲ ಬಿಡು. ಗಾದೆ ಮಾತಾದ್ರೆ ಇಲ್ಲ ಹೇಳ ಮಗನ.
ಸರ್ ಗಾತಮ್ ಅಂತಂದ್ರ ಹೊಸ್ದಾಗ್ ಗಂಡ ಆಯ್ತು ಮದುವೆಗಿರ್ತಾರ.
ಹಾ ಮತ್ತ ಮದ್ವಿ ಸೀಸನ್ ಗಂಡ ಐತಿ ಮದ್ವೆ ಆಗಿರ್ತಾರೋ, ಯಾಕ ಮಾಡ್ಸಾವಿದ್ದೇನ ಅಲ್ಲ ಮಗಳ.
ನಿಂದ ಆಗೈತನ ಏಟ್ರ ಮಾಡ್ಕೋತ ಹೆಂಗ? ಹೊಸ್ದಾಗ್ ಗಂಡ ಅಂತ ಮದುವೆಗಿರ್ತಾರ, ರೂಮ್ನಾಗ ಹೊಕ್ಕಾರ, ಚಿಲಕ ಹಾಕೋತಾರ, ಸಾವಕಾಶ ನಡ್ಕೊತ ಹೊಕ್ಕಾರ, ಗಾದಿ ಮ್ಯಾಗ ಕುಂದಿರ್ತಾರ, ಗಾದಿ ಮ್ಯಾಗ ಕುಂತ
ಗಂಡ ಐತಿ ಮದುವೆ ಆಗಿರ್ತಾರೋ, ರೂಮ್ನ್ಯಾಗ ಹೋಗ್ತಾರ, ಚಿಲ್ಕ ಹಾಕೋತಾರ, ಸಾವಕಾಶ ನಡ್ಕೋತ ಹೋಗಿ ಗಾದಿ ಮ್ಯಾಗ ಕುಂತ. ಹಾ ಏನ್ ನಿನಗೆ ಶಾಟಿಗಾಳಿ ಬರ್ತೈತಲ್ಲ?
ಹಂಗಲ್ಲದು ಪಿಲ್ ಹೇಳ್ಬೇಕದು.
ಓ ಫೀಲ್ ಫೀಲ್. ಹಾ ಹಾ ಗಾದಿ ಮ್ಯಾಗ ಕುಂತ.
ಹಾ ಗಾದಿ ಮ್ಯಾಗ ಕುಂದಿರ್ತಾರ, ಗಾದಿ ಮ್ಯಾಗ ಕುಂತ
ಹ್ಞೂ ಮುಂದೆ ಬಹುಶಃ ನೀನು ಕುದುರೆ ಜಡ್ಡು ಇರ್ಬೇಕಲ್ಲ ಮಗನ.
ಹಂಗಲ್ಲದು ಒಳಗಿಂದ ಹೇಳ್ಬೇಕದು.
ಹಾ ಫೀಲ್.
ಹಾ ಗಾದಿ ಮ್ಯಾಗ ಕುಂದಿರ್ತಾರ, ಗಾದಿ ಮ್ಯಾಗ ಕುಂತ
ಹಾ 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 ಗಾದಿ ಮ್ಯಾಗ ಕುಂತ ಮುಂದೆ ಏನಾತ ಹೇಳ ಮಗನ.
ಗಜ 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 ಗಜ
ಏನ ಏನು ಮಗನ?
ಗಾದಿ ಮ್ಯಾಗ ಕುಂತ ಮಾತಾಡಕ ಗಾದೆ ಮಂದಿರ್ತಾರ. ನೀ ಎಲ್ಲಿಗೆ ಹೋದಿ?
ಎಲ್ಲಿಲ್ಲಪ್ಪ, ಇಲ್ಲೇ ತಾಮಾನಾಗಿರು.
ಕ್ಯಾ ಬಾ ಬಡೆ ಸಾಬ.
ಹೋಲ್ ಬಿಡ ಮಗನ. ಗುಣಾಕಾರ ಭಾಗಾಕಾರ ಸಂಧಿ ಬಗ್ಗೆ ಕೇಳಿದ್ರು. ಸಂಧಿ ಅಂದ್ರೆ ಏನು ಹೇಳ ಮಗನ?
ಸರ್ ಸಂಧಿ ಅಂದ್ರೆ ಎರಡು ಗೋಡೆಗಳ ಮಧ್ಯೆ ಹಂದಿ ಅದು ಸಂಧಿ ಅನ್ನೋರು, ಮಂದಿ ಅನ್ನೋರು, ಹಂದಿ ತಂದಿ ಅನ್ನೋರು.
ಹಾ ಹಾ ಮತ್ತು ನೀವು ಹೋದ್ರ, ಮತ್ತು ನಾವು ಹೋದ್ರ ಅಲ್ಲ ಮಗನ. ಒಂದ್ ನಾಟಕ ಡೈಲಾಗ್ ಹೇಳ್ಕೊಡ್ತೀನಿ ಅಂದ್ರೆ ಮಾಡ್ತಿ.
ಹಾ ಮಾಡ್ತಾರೆ ಸರ್.
ನಾಟಕದ ಹೆಸರು ಸತ್ಯವಾನ ಸಾವಿತ್ರಿ.
ಸತ್ತಾವನ ಶಿವರಾತ್ರಿ,
ಏ ಬಾಯ್ ಐತಿ ಏನೈತಿ ಮಗನ? ಸತ್ಯವಾನ ಸಾವಿತ್ರಿ.
ಸತ್ತಾವನ ಶಿವರಾತ್ರಿ
ಹ್ಮ್ ಆ ತರ ಆ ನಾಟಕದ ನೀ ಹೆಣಪಾತ್ರ ಮಾಡ್ಬೇಕು.
ನೆನಪಾತ್ರ ಆಗುದಿಲ್ಲ, ಮ ಗಂಡಸು
ಹಾ ಯಾಕ? ಇವತ್ತೊಂದು ದಿವಸ ಹೆಣಪಾತ್ರ ಮಾಡ, ಏನಾಗೋದಿಲ್ಲ.
ಆ, ಆಗುದಿಲ್ಲ.
ನೀ ಹೆಣಪಾತ್ರ ಕರೆಕ್ಟಾಗಿ ಮಾಡಿದ್ರೆ ಫಸ್ಟ್ ಕ್ಲಾಸ್ ಪಾಸ್ ಮಾಡ್ತೀನಿ.
ಓಕೆ.
ಆ ನೀನ ಸತ್ಯವಾನ ಸಾವಿತ್ರಿ, ನಿನ್ ಗಂಡ ಸತ್ ಬಿದ್ದಾನ.
ಹಾ ಹಾ ನನ್ನ ಗಂಡ ಎಲ್ಲದನ?
ಏ ಯಾರೋ ಹುಡುಗನ ಕಳ್ಸಿಲ್ಲ, ಸಣ್ಣ ಹುಡುಗನ. ಏ ಬಾರ ಇಲ್ಲಿ. ಹಾ ಬಾ ಬಾ ಬರ. ಏನ್ ನಿನ್ನ ಹೆಸರು? ಕಲ್ಮೇಶ. ಇಲ್ಲಿ ಆಟ ಮಲ್ಕೋ ಬಾ, ಇಲ್ಲೇ ಮಲ್ಕೋ. ಹಾ ಆಟ ಮಲ್ಕೋ. ಹಾ ಸ್ಟೇಟ್ ಮಲ್ಕೋ. ಹಾ ಶಬಾಷ್. ಕೈ ಎದಿ ಮ್ಯಾಗ ಇಟ್ಕೋ. ಹಾ ಕಣ್ಣು ಮುಚ್ಚಿದ್ರ ಸತ್ತೀನಿ. ಇವ ನಿನ್ ಗಂಡ.
ಇವ ನನ್ನ ಗಂಡ, ನನಗೆ ಊದದಲ್ಲ ಇವ.
ಹಾ ಹಂಗತ್ ಇಟ್ಕೊಳ್ಳಿ.
ಎಲ್ಲಿ ಇಟ್ಕೊಲಿ?
ಏ ತಿಳ್ಕೊ ತಿಳ್ಕೊ. ಹಾ ಏನಾತ ಏನಾತ?
ಮಜ್ಜರು ಏ ಮಜ್ಜರು ಪ್ಯಾಂಟ್ ಉಪ್ಪಿತ್ ನೋಡಲ್ಲಿ.
ಲೇ ಕಲ್ಮೇಶ್, ಕೈ ತೆಗಿಲಿ ಎಲ್ಲಿದ? ಹ್ಮ್ ಟಿ ಶರ್ಟ್ ಜಗ್ ಮ್ಯಾಗ.
ಆ ಟಿ ಶರ್ಟ್ ಕೆಳ ಜಗ್ಗು, ಪ್ಯಾಂಟ್ ಮೇಲೆ ಜಗ್ಗ.
ಏ ಹೋಲ್ ಬಿಡಲಿ, ಅಪ್ರೂಪಕ್ಕೆ ಹೆಣ ಸಿಕ್ಕತಿ. ಒಂದು ಡೈಲಾಗ್ ಬರ್ತೈತಿ, ಲಕ್ಷ ಒಟ್ಟು ಕೇಳ ಮಗನ.
ಹಾ
ಅಸ್ಲತ್ರು ವಿಸ್ಲತ್ರ.
ಇಲ್ಲಿ ಒತ್ರು ಇಲ್ಲಿ ಒತ್ರು.
ಏ ಗಂಡ ಸತ್ತಾನ ಸ್ವಲ್ಪ ಕಣ್ಣ ನೀರ್ ಬರತ್ತಾವು. ಗಂಡ ಸತ್ತಾನ ಹೆಂಗ್ ಹೇಳ್ತಿ ತೋರ್ಸ್ ನೋಡು.
ಅವ್ವ ನಡೀತಾಳ ಹಂಗ ನೋಡು. ಇದೇನಾ?
ಓಡ್ನಿ ಇದು ಲಸ್ಮ ಒಂದ
ಯಾರ್ದ? ಓ, ಓ, ಹೋ, ಹೋ. ಇದೇನು?
ಕಣ್ಣೀರು ಅಳು ಬರ್ಬೇಕಿಲ್ಲ.
ಓ ದುಃಖ. ಹಾ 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 ಫೀಲ್ ಕೊಡು, ಫೀಲ್.
ಪೀಲ್ ಕೊಲ್ಲ ಅಣ್ಣೆ ಪಿಲ್ಲ.
ಒಳ್ಳೆ ಫೀಲ್. ಗಂಡ ಸತ್ತಾನ ಹೆಂಗ ಹೇಳ್ತಿ? ಹಾ ಏ ಏ ಅಟ್ಟು ಬೇಡಪ್ಪ, ಎಟ್ಟ ಸಾಕು ಸಾಕು. ಮತ್ತೆ ಎಲ್ಲ ಎದ್ದು ವಾದ್ಗಿದ್ದಿತ್ತು. ಅಲ್ಲಿ ನೋಡು ಹೆಂಗ ಹೇಳ್ತಿ ನೋಡು. ಏನ ಮೈಯಾಗ ಎಲ್ಲ ತುಂಬಾಕತ್ತಲ್ಲ ಸವದತ್ತಿ ಎಲ್ಲ ಬಂದ ಮೈಯ. ನೀನ್ ನಗಬೇಡ ಗಪ್ಪ. ಅವ್ವ ಸೊಂಡಿ ನೋಡು ಸೊಂಡಿ. ಅಯ್ಯಪ್ಪ, ಚಿಕ್ಕ ಪರ್ಸಲಿಗೆ ಪೂಲ್ ಆಗಿದೆ. ಹೋದ ಆತ ಹೋಗ. ಲಕ್ಷ್ಮಿ ಆ ಮೈಕ ಮುಟ್ಟಾಗಿಲ್ಲ ಆಕಿ. ಓಯ್ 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 ಓಯ್, ಆವಾಜ್ ಮುಂದೆ ಬಿಡತ್ತೆ ಹಿಂದೆ ಬಿಡತ್ತೆ.
ಏನಾತವಿ?
ಇಷ್ಟು ಜಲ್ದಿ ಅವೇನ ಮಾಡ್ಬಿಟ್ಟೆ ಎಲ್ಲರಿಗೆ.
ಅಲ್ಲ, ಏನ ಅಂದಿ?
ನನ್ನ ಗಂಡ
ದುಃಖಲ್ಲೇ ಹೇಳ್ಬೇಕು, ಹ್ಯಾಂಗ ಗಾಂಡ ಸತ್ತಾನ?
ನನ್ನ ಗಂಡ ಹೋದ.
ಯಾಕೆ ಚಿಂತೆ ಮಾಡ್ತೀನಿ, ನಾ ಅದಿಲ್ಲ.
ಹೋಗ್ಲಿ ಬಾ, ಬರಬ್ಬರಿ ಸ್ಕೆಚ್ ಹಾಕ್ಯಾನ ಅವು.
ನಾನು ತಗೊಂಡ ಏನ್ ಮಾಡ್ತೀನಿ?
ಅವ
ನಾನು ಗಂಡ ಸದನ, ನಾನು ತಗೊಂಡ ಏನ್ ಕೋಲಾಟ ಆಡವೇನು? ನಾನು ಗಂಡ ಸದನ. ಲಕ್ಷ್ಮಿ
ಏ ಎಲ್ಲಿದಾನ ಅವ ಗಂಡ?
ಇಲ್ಲ
ಹಾ ಏ ಕಲ್ಮೇಶ, ಏನಾರ ನೋಡಿ ಅಂಜಿ ಗಿಂಜಿ.
ನೀನು ನೋಡ ಅಂಜಬೇಡ. ನಿನ್ ಸಂಬಂಧ ನಾ ಗೋಕಾಕದಿಂದ ಎರಡು ಕರಿ ಗುಲಾಬ್ ಜಾಮ್ ತಂದನ. ನಿನಗೊಂದ್ ಹಾಕತ್ತಿ, ನನಗೊಂದ್ ಹಾಕತ್ತಿ. ಚುಪ್ಪ ಗಪ್ಪ ಬಾಳ್ ನೋಡ ಅಂಜತ್ತಾರಪ್ಪ. ಚಡ್ಡಿ ಕೆಳಗ್ ಜಾಕ್ತಂತ ತಡಿ. ಜಾತ್ರೆ ಮಾಡಲ್ಲ ಹೋದಲ್ಲ ನನ್ನ ಗಂಡ. ಇಲ್ಲ ನೀ ಹೋದ ಜಾತ್ರೆ ಮಾಡ್ಸವ್ರ ಯಾರ ನನ್ನ ಗಂಡ?
ಏ ಪಾಪ ಅವ್ರ ಅಲ್ಲೇ ಮನೆಗೆ ಸಿಗಿಸಿ ಹೇಳಿ. ಏ ಜೋರಾದ ಚಪ್ಪಾಳೆ ಕೊಡ್ರಪ್ಪ ನಮ್ಮ ಕಲ್ಮೇಶಿಗೆ. Thank you so much ಮಗಳ. ಫೋನ್ ಬತ್ತು ಫೋನ್ ತೆಗಿ ಮಗಳ. ಫೋನ್ ತರಬೇಡ, ಫೋನ್ ತಂದೆ ಆ ಮಗಳ. ರಿಷಿ ಮಾಡಿ ಯಾರು ಹಚ್ಚಾರು ಮಣಿ? ಏ ಬೂಟ್ ಯಾಕೆ ಬಿಚ್ಚತಿ?
ಬೂಟನು
ಹಾ ಚಪ್ಪಲ್ ಯಾಕೆ ಬಿಡತ್ತಿಲ್ಲ?
ಸರ, ನಿಮ್ಮ ಕಾಲದಾಗ ಟಚ್ ಮಾಡೋ ರಿಷ್ ಹಾಕಿತ್ತು.
ಆ ಓ ಓ ಓ ಮಾತಾಡ್ ಮಾತಾಡ್, ಯಾರು ಹಚ್ಚಾರು?
ನಮ್ಮ ಕಾಲದಾಗ ಹಂಗಲ್ಲ. ಯಾರ ಕಾಲ್ ಮಾಡ್ಬಿಡ್ದಾಗ ರಿಷ್ ಹಾಕವು. ಮಮ್ಮಿ.
ನಿಮ್ಮವ್ವ. ಹಾ ಮಾತಾಡ್ ಮಾತಾಡ್.
ಹಲೋ ಮಮ್ಮಿ, ಹಲೋ ಡ್ಯಾಡಿ.
ಹಾ ಹಾ ಸರಿಯಾಗಿ ಕನ್ನಡ ಮಾತಾಡಕ್ ಬರಂಗಿಲ್ಲ ಮಗ. ಇಂಗ್ಲೀಷ್ ಮಮ್ಮಿ ಡ್ಯಾಡಿ ಆಯ್ತು ಮಗನ. ಹಚ್ಚ ಕನ್ನಡದ ಮಾತಾಡೋದು ಕಲಿ. ಯವ್ವ ತಾಯಿ
ಚಿಲ್ಲರ್ ಇಲ್ಲಿ ಮುಂದಾಗ Hello mummy, what I can't believe ಕ್ಯಾ I अरे इसके माँ का मालूम चले तो आता नहीं पता नहीं भाई।
hmm ಹ್ಮ್ ಹ್ಮ್
हाँ हाँ, वहाँ जर्मन बुट्टी में काट रख, हाँ जर्मन बुट्टी में काट रखो, डब मारा डब मार तू डब पड़ेगी देखे रख
ನೋಡಿ, ಮತ್ತೆ ಯಾಕೆ ಬಿಡತ್ತಿಲ್ಲ ಅಂದ್ರೆ?
ಸರ ಕಟ್ ನೀ ಮಾಯ ಮಾಡ್ತಾಳ ಕಟ್.
ಹಾ, ಓ ಹೋ ಕಟ್ಟ.
ಏ ಭಾರಿ ಸಿಹಿ ಸುದ್ದಿ,
ಹೋ, ಸಿಹಿ ಸುದ್ದಿ ಏನ್ ಅಂತ ಸಿಹಿ ಸುದ್ದಿ?
ಲಕ್ಷ್ಮಣ ಸಿಹಿ ಸುದ್ದಿ,
ಏ
ಸಿಹಿ ಸುದ್ದಿ
ಅ- ಅಲ್ಲ ಅಲ್ಲ, ಏ ಲಕ್ಷ್ಮಿ, ನೀನು ಹಂಗೆ ಕಣ್ಣು ಬಿಟ್ಟ ನೋಡತ್ತಿಲ್ಲ, ಒಳ ಚಡ್ಡಿ ಹಾಕಿಲ್ಲ ಅವ.
ಸರ್, ಸಿಹಿ ಸುದ್ದಿ ಸರ್, ಸಿಹಿ ಸುದ್ದಿ. ಏ ಕೇಳ ಹೇಳ್ತಮ್ಮ, ಏ ಕೇಳ ಹೇಳ್ತಮ್ಮ, ಏ ಭಾರಿ ಸಿಹಿ ಸುದ್ದಿ.
ಏನ್ ಹತ್ತತಿ ಕಿವ್ಯಾಗ? ಆ, ಹೇಳಪ್ಪ, ಹೇಳ ಹೇಳ ಹೇಳ. ಏನೇನು ಕುಸ್ತಿ ಆಡವಲ್ಲ ಮಗನ? ಏನ್ ಏಯ್ ಮಗನ ಏನ್ ಕುಸ್ತಿ ಆಡವಲ್ಲ?
ಇವತ್ತು ನನ್ನ ಕೋಳಿ ತತ್ತಿ ಹಾಕೈತಿ.
ಆ ನಿಮ್ಮ ಮನ್ಯಾಗ ಕೋಳಿ ತತ್ತಿ ಹಾಕೈತಿ?
ಹ್ಞೂ ರೀ, ತತ್ತಿಡಿ ಫ್ಯಾಮಿಲಿ.
ಎಂತ ಫ್ಯಾಮ್ಲಿ ಇಲ್ಲ ನಿಮ್ಮದು? ಇವತ್ತು ನಿಮ್ಮ ಮನೆಗೆ ಊಟಕ್ಕೆ ಬರ್ತೀನಿ, ಏನ್ ಮಾಡಿಸ್ತೀರಿ?
ನಮ್ಮನೆ ಊಟ ಬರ್ತಾರ, ನಮಗೂ ಖುಷಿ.
ಹಾ, ಏನ?
ಮಾಸ್ತರ್ ನಮ್ಮ ಮನೆಗೆ ಊಟಕ್ಕೆ ಬರ್ತದ, ನನ್ನ ನಾವು ಏನ್ರ ಪೇಷಲ್ ಮಾಡಿಸ್ಬೇಕು.
ಹಾ, ಏನ್ ಮಾಡಿಸ್ತಿ?
ನಮ್ಮ ಮನೆ ಊಟಕ್ಕೆ ಬಂದ್ರು ಚಿಕನು, ಮಟನು, ಚಿಕನ್ ಬಿರಿಯಾನಿ, ಕಾಜು ಕುರ್ಮಾ, ಇಡ್ಲಿ, ದೋಸೆ, ವಡಾ, ತೂತ್ ವಡಾ, ಬಗಲ್ ವಡಾ.
ಹಾ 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 ಹಾ. ಲೇ ಮಗನ, ತೂ ತೋಡಕ್ಕೆ ನೀನ್ ಇದ್ಯಾವ್ದ ಬಗಲೋಡ?
ಬಗಲ್ ವಡಾ ಗೊತ್ತಿಲ್ಲ, ರೀಲ್ಸ್ ಇಟ್ಟಕ್ಕದ ವಿಡಿಯೋ ಮಾಡ್ತಾನೆ ಗೊತ್ತಲ್ಲ, ಹೆಂಗ ಬಡಿತಾನೆ ಹಿಂಗ ಬಡಿದೈತೆ ಹಾಕತೈತಿ ಬಡಿತೈತಿ.
ಹಾ ಹಾ, ಯಪ್ಪ, ನೀನ ಸ್ಪೆಷಲ್ ಮಾಡ್ಕೊತಿಲ್ಲ ಅವ್ರು.
ಸರ್ ಇಲ್ಲ ಪ್ರಶ್ನೆ ನಾ ಮಾಡ್ದ ನೀ ಮಾಡ್ತೋರ್ಸ್.
ಏನ ಏನ್ ಮಾಡ್ಬೇಕು ಹೇಳ?
ನಿಮ್ದು ಹೆಗಸ್ರಿ ಕಾಲು ಸರ್ ದೊಡ್ಡವ್ರದ್ರಿ, ತಿಳಿದವ್ರದ್ರಿ, ನಾವೇನೋ ತಪ್ಪಾಡ್ರಿ ಬುದ್ಧಿ ಮಾತು ಹೇಳೋರದ್ರಿ, ನಾಚಿಕೆ ಬಿಟ್ಟವ್ರದ್ರಿ.
ಹಾ ಹಾ, ಹೌದು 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 ಹೌದು. ಐ, ಏನ್ ಮಾಡ್ಬೇಕು ಹೇಳ ಮಗನ?
ಬರ್ರಿ ಸರ್ ಇಲ್ಲಿ.
ಎಲ್ಲಿ ಏನ ಒಣಕಿ ಒಬ್ಬ ಕಿಂಡಿ ಹತ್ತದ ಹಾಕ್ಲಿಲ್ಲ?